ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂತೀನಿ. ನಾನು ಆರಾಮದೀನಿ ರೀ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ.
ಈಗ ಅಮ್ಮಾಗ ನೀರು ಹಾಕಿ ಕೊಟ್ಟೇರಿ ನಾನು. ಹಾಸಿಗೆ ಹಾಸಿಗೆ ತೆಗಿಬೇಕ್ರಿ ಅವನ್ನ. ಹಾಸಿಗೆ ತೆಗೆದು ಕಸ ಪಸ ಹೊಡಿಬೇಕ್ರಿ. ಈಗ ಹೇಳ್ತಾರೆ ಇವರು ಅಮ್ಮನ ಮೊಮ್ಮಗ ರೀ. ಎಂಟೂವರೆ ಒಂಬತ್ತು ಗಂಟೆಗೆ ಎಚ್ಚರಕೈತ್ರಿ ಇವ್ರಿಗೆ. ನಮ್ಮ ಅರಿಪಾರ್ ನೋಡ್ರಿ ಅಲ್ಲಿ ಆರೂವರೆ ಆರು ಗಂಟೆ ಆರೂವರೆ ಅಂದ್ರೆ ಎದ್ದು ಬಿಡ್ತಾರೆ. ನಮ್ಮವ್ರಂತೂ ಜಲ್ದಿನೇ ಎದ್ದಿರ್ತಾರೆ ರೀ. ಇವ ಏನಿವ ನಿಮ್ಮವ್ರು ಎಷ್ಟು ಜಲ್ದಿ ಹೇಳ್ತಾರಲ್ಲ ಅಂತ ಆಡ್ರಿ ಈಕೆ. ಇಲ್ಲಾಗಿದ್ರಿ ಮಕ್ಕೊಂಬಿಡ್ರಿ. ಜಳ ಒಂದು ಸ್ವಲ್ಪ ಕಡಿಮೆ ಅನ್ಸಾಕತೈತ್ರಿ. ಮಳೆ ಮಳೆ ಆಕೈತಲ್ರಿ ಸ್ವಲ್ಪ ಮೇಲೆ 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 ಹಂಗ ಜಳ ಕಡಿಮೆ ಆಗೈತಿ. ಇಲ್ಲ ತಂದ್ರೆ ಏನು ಸೆಕೆ ಐತ್ರಿಪ್ಪ. ಸೆಕಿಗೆಲ್ಲ ಬೆವರ್ಸಲ್ಲಿ ಎದ್ಬಿಟ್ಟವ್ ನೋಡಿ ನಮ್ಮ ಹಂಗಷ್ಟು ಸೆಕಿ. ಈಗ ಅಮ್ಮ ನೀರಿಟ್ಟು ಬಂದಿನಿ, ಜಳಕ ಮಾಡಿ ಬರ್ರಿ. ಚಹಾ ಕೊಡ್ಬೇಕ್ರಿ ಈಗ ಅವ್ರಿಗೆ. ಸರಿ, ಯಾಕೆ ಹಚ್ಚಿ ರೆಡಿ ಆಕತ್ತಿದೆ? ಡೈಲಿ ಇದ್ದ ಅಂತ್ರಿ ಅಷ್ಟ ಒಂದು. ರಂಜಾನ್ ಹಬ್ಬದೊಳಗೆ ಏಳ್ನೂರು ರೂಪಾಯಿ ಕೊಟ್ಟು ತೊಗೊಂಬಂದ ನೋಡ್ರಿ ಒಂದು ಟೀ ಶರ್ಟ್ ಚೆನ್ನಾಗೈತ್ರಿ ಅದು.
ಚಾ ಬಾಕೋದಿ
ಮಾಡಿಟ್ಟು ನೋಡಿ ಚಾ
ಬಾಕೋದಿ
ಹಾಕೊಂಬೋಗ. ಅಲ್ಲಿ ಹಬ್ಬ ಹಾಕಿ ಹಾಕತ್ತಾರ ನೋಡ್.
ಬಾಕೋದಿ
ಹಬ್ಬ ಕೇಳ, ಹಬ್ಬ ಹಾಕಿ ಕೊಡ್ತಾರಪ್ಪ.
ಬಾಕೋದಿ.
ನಾನು ಚಹಾ ಕುಡಿದ್ರಿ, ಅಮ್ಮ ಏನು ಚಹಾ ಕುಡಿದಿಲ್ಲ ರೀ. ಅಮ್ಮ ಸ್ವಲ್ಪ ಜಳಕ ಅದು ಮಾಡಿ ಬರಾಕತ್ತಾರೆ. ಮಾಡಿ ಬಂದು ಒಂದು ಇಬ್ಬರು ಮೂರು ಜನಕ್ಕೆ ಆಶೀರ್ವಾದ ಮಾಡ್ಸೋದೈತ್ರಿಪ್ಪ. ದಾವಣಗೆರೆಯಿಂದ ಆಮೇಲೆ ಕಡೆ ಬಿಜಾಪುರಿಂದ ಇದು ಮಾಡ್ಯಾರಿಪ್ಪ. ಏನಂತ ಹೇಳಿದ್ರೆ ಅಮ್ಮ ಅಮ್ಮಂದು ಮೊಮ್ಮಗದಿನ ಜಗಳ ಸ್ಟಾರ್ಟ್ ಆಯ್ತು ರೀ ಅವ್ರಿಬ್ಬರದ್ದು ರೀ.
ದಾವಣಗೆರೆ ಇಂಥ ಶೋಭಾ ಮೇಡಮ್ ಅಂತಂದಮ್ಮ ಅವ್ರದ್ದು ಇದು ಪ್ಲಾಟು ಮಾರೈತೆ ಅಂತ್ರಿ.
ಹ್ಞೂ ಹ್ಞೂ
ಅದು ಮಾರಿ ಮತ್ತೊಂದು ಕಡೆ ನಾವು ಮನೆ ತೊಗೋಬೇಕಂತ ಅನ್ನಕತ್ತೀವಿ. ಅಜ್ಜಿ ಕಡೆಯಿಂದ ಆಶೀರ್ವಾದ ಮಾಡಿಸ್ರಿ, ಅದು ಆಯ್ತು ಅಂತ ಹೇಳಿದ್ರ ಖುಷಿ ಆಗುತ್ತೆ ನಮಗೂ, ಓಪನಿಂಗಿಗೆ ಬರೋಂತೆಂತ್ರಿ ಅಂತಂದು ಹೇಳ್ಯಾರಮ್ಮ ಅವರು.
ಹಾಂ ಹಾಂ
ಅದಕ್ಕೆ ಅವ್ರಿಗೆ ಆಶೀರ್ವಾದ ಮಾಡ್ರಮ್ಮ, ಅದು ಅವ್ರದ್ದು ಪ್ಲಾಟು ಹೋಗಲಿ, ಅದು ಮನೆ ಹಿಡಿಲಿ ಅಂತಂದು.
ಯವ್ವ, ಅವ್ರ ಮಂದಿಯವ್ರ ಆಶೀರ್ವಾದ ಐತಿ, ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ. ಅಲ್ಲಿಗೆ ಹೋಗ್ಬೇಕಾದ್ರೆ ಎಲ್ಲರ ಹೆಸರು ತಗೊಂಡು ದೇವ್ರದ್ದು ಆ ಮನೆ ಒಳಗೆ ಕಾಲಿಡು ಅಲ್ಲಿ ಹೋಗಿ ನೋಡಕ್ಕೆ ಹೋಗ್ಬೇಕಾದ್ರೆ ಆಕತ್ ಕೆಲಸ, ಏನು ಚಿಂತೆ ಮಾಡಬೇಡ.
ಹ್ಞೂ ಪ್ಲಾಟ್ ಮಾರ್ಬೇಕಂತ್ರಿ ಮೊದಲು ರೀ. ಪ್ಲಾಟ್ ಮಾರಿದ್ರ ಹಾಂ ಅವ್ರದ್ದು ಪ್ಲಾಟ್.
ಪ್ಲಾಟು ಮಾ ವ್ಯವಹಾರ ಆಕತಿ. ಪ್ಲಾಟ್ಗೆ ಗಿರಾಕಿ ಬಂದಾವೀಗ, ಬಂದಾವು, ಹೆಚ್ಚು ಕಡಿಮೆ ಆಗಿ ಆಕತಿ ವ್ಯವಹಾರ.
ಹ್ಞೂ ಹ್ಞೂ
ವ್ಯವಹಾರ ಲಘುನ ಆಕತಿ, ಏನು ಚಿಂತೆ ಮಾಡಬೇಡ. ಬಿ ಫಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮಂದಿಯವ್ರ ಆಶೀರ್ವಾದ ಐತಿ, ಆಕತಿ.
ಹ್ಞೂ
ಅದು ಪ್ಲಾಟು ಖರೀದಿ ಆಕತಿ, ಅವ್ರ ಮನಿನೂ ಖರೀದಿ ಹಿಡಿತಾರ.
ಹ್ಞೂ ಹ್ಞೂ
ಹಾಂ, ಎರಡು ಕೂಡಿ ಆಕಾವು. ಅವ್ರ ಮ್ಯಾಗ ದೇವ್ರ ಬ ಆಶೀರ್ವಾದ ಐತಿ, ಏನು ಚಿಂತೆ ಮಾಡಬೇಡ ಅನ್ನು, ನಕ್ಕಂತ ವ್ಯವಹಾರ ಆಕಾವು.
ಹ್ಞೂ ಮತ್ತು ಬಿಜಾಪುರದಿಂದ ಮುಫಾ ಮುಫಾಸಲ್ ಅಂತೇಳಿ ಅಂದ್ರಿ ಅವ್ರಿಗೆ ಕನ್ಯಾದಾನ ಕೂಡಿ ಬರ್ಬೇಕಂತ್ರಿ.
ಹ್ಞೂ
ಆಶೀರ್ವಾದ ಮಾ ಕನ್ಯಾದಾನ ಕೂಡಿ ಬರ್ಬೇಕಂದ್ರೆ
ಇದು ಕನ್ಯೆ ಸಿಗ್ಬೇಕೇನೋ ಅವ್ರಿಗೆ ಅಂತಂದ್ರಿ.
ಹ್ಞೂ, ಕನ್ಯೆ ಸಿಗ್ಬೇಕು.
ಹ್ಞೂ ರೀ, ಆಶೀರ್ವಾದ ಮಾಡಿಸ್ರಿ ನಾನಿ ಕಡೆಯಿಂದ ಅಂತ ಹೇಳ್ಯಾರಮ್ಮ.
ಹ್ಞೂ, ಇವಾಗ ವೀಪಾತ್ಮನ ಆಶೀರ್ವಾದದಿಂದ ಇದಕ್ಕೆ ಅವ್ರ ಮನೆಗೆ ಹೋಗ್ಬೇಕಾದ್ರೆ, ಕನ್ಯೆ ಕೇಳಕ್ಕೆ ಹೋಗ್ಬೇಕಾದ್ರೆ ವೀಪಾತ್ಮನ ಹೆಸರು, ಅವ್ರ ಮಂದಿಯವ್ರ ಹೆಸರು, ಸಿದ್ದಪ್ಪಜ್ಜನ ಹೆಸರು ತಗೊಂಡು ಹೋಗನ್ನು, ಲಘೂನ ಕೊಡ್ತೈತಿ ಕನ್ಯೆ, ಏನು ಚಿಂತೆ ಮಾಡಬೇಡನ್ನು.
ಹ್ಞೂ ಇಲ್ಲ ಅನ್ನ ಅನ್ನ ಮಾಡಿದೆ ರೀ, ಸಿಟಿ ಆತದ. ಸಾರಿತ್ತು, ಪಲ್ಯ ಇತ್ತು, ಎಲ್ಲ ಬಿಸಿ ಮಾಡಿ ಕಿರಿಕ್ ಸರಿ ಪಲ್ಯ ಮಾಡ್ಬೇಕ್ರಿ. ಆಮೇಲೆ ಒಂದಿಟ್ಟು ಮಾಡ್ತೀನಿ, ಅವಲಕ್ಕಿ ಮಾಡ್ಬೇಕಂತ ಒಂದಿಷ್ಟು ಹೆಚ್ಚಿಟ್ಟೀನಿ ರೀ. ಇವತ್ತು ರೊಟ್ಟಿ ಬೇಡ ಆತು, ಇಲ್ಲ ಡೈಲಿ ರೊಟ್ಟಿ ಮಾಡ್ಕೊಂಡು ಊಟ ಮಾಡ್ತೀವಿ ರೀ. ಇವತ್ತೊಂದು ಸ್ವಲ್ಪ ಅವಲಕ್ಕಿ ಮಾಡಿದ್ರೆ ಆಯ್ತು ಅಂತಂದು ಅವಲಕ್ಕಿ ಮಾಡಾಕ್ತೇನೆ ರೀ. ಮತ್ತು ಲಾಸ್ಟ್ ಟೈಮ್ ಒಮ್ಮೆ ಹೇಳಿದೆ ನೋಡ್ರಿ ನಾನು, ಮರ್ದಾನ್ ಸಾಬ್ ಮದ್ರ ಮರ್ದಾನ್ ಸಾಬ್ ಅನ್ನೋರು ಸರ್ ಅದಾರ ಅಂತೇಳಂದ್ರಿ. ಅವ್ರಿಗೆಲ್ಲ ವಿಡಿಯೋ ನಮ್ಮೂ ಶೇರ್ ಮಾಡಿದವರು ಸದ್ದಾಮ ಸುಂಕದ ಕಟ್ಟೆ ಅಂತ್ರಿಪ್ಪ, ಬ್ಯಾಂಕ್ ಮ್ಯಾನೇಜರ್ ಅದಾರಂತ್ರಿ ಅವರು ಕೊಪ್ಪಳದಾಗ. ಅವ್ರಿಗೆ ಭಾಳ ಹೋಗಿದ್ರಿ ಇವತ್ತು. ಅವ್ರು ನಮಗೆ ಕಳಿಸಿದ್ರಿ ನಿಮ್ಮ ವಿಡಿಯೋನ, ಅವ್ರದ್ದು ಹೆಸರು ತಗೋರಿ ಅಂತಂದು. ಅವ್ರಿಗೂ ನಮ್ಮ ಕಡೆಯಿಂದ thank you so much ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ನಿಮ್ಗೂ ನೋಡಿ ನಮಗೆಲ್ಲ ಸಪೋರ್ಟ್ ಮಾಡಾಕತ್ತೀರಲ್ರಿ, ನಿಮ್ದೆಲ್ಲ ಸಪೋರ್ಟ್ ಐತೆ ಅಂತ ಹೇಳಿ ನಾವು ಇರೋದ್ರಿ. ನಿಮ್ಮದೇ ಸಪೋರ್ಟ್ ಇರಲ್ಲ ಅಂತ ಹೇಳಿದ್ರೆ ನಾವು ಇರಾಕ ಹಾಕಿದ್ದಿಲ್ಲ ರೀ. ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಮುಖ್ಯ. ನಿಮ್ಮೆಲ್ಲರದ ಸಪೋರ್ಟ್ನ ಹಂಗೆ ಐತಿ, ನನಗೆ ಖುಷಿ ಆಯ್ತು ರೀ. ಮಗನ ಹೇಳ್ರಿ ನಮ್ಮ ಕಡೆಯಿಂದ thank you ಹೇಳಿದ್ವಿ ಅಂತ ಹೇಳಿ ಅಂದ್ರೆ. ಈಗ ಅವಲಕ್ಕಿ ಮಾಡೋಣ, ಅವಲಕ್ಕಿ ಮಾಡ್ಕೊಂಡು ಊಟ ಮಾಡೋಣ ರೀ, ನಾಷ್ಟ ಮಾಡೋಣ. ಉಳ್ಳಾಗಡ್ಡಿ ಅಂತ ನಮ್ಗೆ ಭಾಳ ಕಾಕದವ್ರಿಪ್ಪ, ಒಂದು ಉಳ್ಳಾಗಡ್ಡಿ ಹೆಚ್ಚಂಬಿಟ್ಟ ಅಂತ ಕಣ್ಣಾಗೆಲ್ಲ ನೀರು ಇಳ್ಯಾಕತ್ ಬಿಡ್ತಾವೆ. ಇವತ್ತು ಯಾಕೋ ನಮ್ಮ ಮಾರಿಫರ್ ಫೋನ್ ಹಚ್ಚಿಲ್ಲ ರೀ. ನಮ್ಮ ತಮ್ಮ ಹಚ್ಚಿದ್ರಿ, ಮಾತಾಡಿದೆ. ಅವ್ರಿನ್ನೂ ಮಕ್ಕಂದಾರವಾ ಅಂತಂದ, ಹೌದನಪ್ಪ ಅಂತ ಹೇಳಿದೆ ರೀ. ಎದ್ದಿಲ್ಲ ಇನ್ನು ಅಂದ್ರೆ ಈಗಲ್ಲ, ಆಗ ಈಗ ಹಚ್ಚೆ ಮತ್ತು ಒಂದು ತಾಸು ಆತ್ರಿ ಈಗ ಅವ್ರಿಗೆ. ಅಮ್ಮಗೆ ಅವಲಕ್ಕಿ ಹಾಕಿಕೊಟ್ಟೆ ರೀ. ಅಮ್ಮ ಅವಲಕ್ಕಿ ತಿಂದರು, ಚಹಾ ಕೊಟ್ಟು ಬಂದೆ. ಸ್ವಲ್ಪ ಇವತ್ತು ರೊಟ್ಟಿ ಮಾಡೋದು ಬೇಡ ಅಂತಂದು ಸ್ವಲ್ಪ ಬೆಲ್ಲದ ಹುಗ್ಗಿ ಮಾಡ್ತೀನಿ ರೀ. ಬೆಲ್ಲ ಹಾಕಿ ಹುಗ್ಗಿ ಮಾಡ್ತೀನಿ ಶಾವ್ಗಿದು. ಅದು ಒಂದು ಸ್ವಲ್ಪ ಹಾಲು ಹಾಕಿ ಮಾಡ್ಬೇಕು ರೀ. ಹಾಗಾಗಿ ಇದು ಪಲ್ಯ ಗಿಲ್ಯ ಮಾಡಿರ್ತೀವಿ ರೀ ಬಾಳ್ಗೆ ಒಳಗೆ. ನೀರು ಬಿಸಿ ಮಾಡಿ ಚೆಲ್ತೀನಿ ರೀ ಈಗ ಒಂದಿಷ್ಟು. ಇವು ತೆಳ್ಳನ್ ಶಾವ್ಗೆ ಇರ್ತಾವಲ್ಲ ರೀ ರಂಜಾನ್ದಾಗಿನ, ಇದ್ರದಾಗ ಮಾಡ್ತೀನಿ ರೀ. ಇಲ್ಲಿ ನೀರು ಕುದಿಯಾಕತ್ತೀವಿ, ನೀರು ಚೆಲ್ಲನ್ರಿ. ಇಲ್ಲಿ ಬೆಲ್ಲ ಬೆಲ್ಲ ಹಾಕಿ ಮಾಡ್ತೀನಿ ರೀ. ಹಾಗಾಗಿ ಬೆಲ್ಲ ಸ್ವಲ್ಪ ನೀರು ಹಾಕಿ ಕುದಿಯಾಕಿಟ್ಟೀನಿ ರೀ ಈ ಕಡೆಗೆ. ಇಲ್ಲದಂದ್ರೆ ಡೈರೆಕ್ಟ್ ಹಾಲಿನೊಳಗೆ ಹಾಕಿಬಿಟ್ರೆ ಹಾಲು ಒಡೆದು ಬಿಡ್ತಾವೆ ರೀ. ಹಾಗಾಗಿ ಇದನ್ನ ಸ್ವಲ್ಪ ಬೇರೆನ ಇದು ಮಾಡ್ಕೋಬೇಕು ರೀ, ಇದನ್ನ ಕಾಸ್ಕೋಬೇಕು. ಲಾಸ್ಟಿಗೆ ಹಾಲಿನೊಳಗೆ ಹಾಕ್ಬೇಕು ರೀ, ಅಂದ್ರೆ ಹುಗ್ಗಿ ಚಲೋ ಆಕೈತೆ ರೀ, ಒಡೆಯಂಗಿಲ್ಲ. ಇಲ್ಲಿ ತುಪ್ಪ ಹಾಕೊಂಡೇನಿ ರೀ. ಶಾವ್ಗೆ ಬಿಸಿ ಮಾಡ್ಬೇಕು ರೀ. ಸ್ವಲ್ಪ ಬೆಲ್ಲ ಕರಗ್ತಂತಂದ್ರೆ ಇಳಿಸ್ತೀನಿ ರೀ ಇದನ್ನು. ಇದು ಇಲ್ಲೇ ಹಾಲು ಬಿಸಿ ಇಟ್ಟೀನಿ ರೀ. ಶಾವ್ಗೆ ನಾನು ಫ್ರೈ ಮಾಡ್ಕೊಂಡೆ ರೀ. ಈಗ ಹಾಲನ್ನು ಬಿಸಿ ಅದು ರೀ ಕುದಿಯಾಕತ್ತು, ಹಾಕಿಬಿಡೋಣ ರೀ ಈಗ ನಾನು ಅದ್ರೊಳಗೆ. ಇದು ಗ್ಯಾಸ್ ಆಫ್ ಮಾಡ್ಕೊತೀನಿ ತಡ್ರಿ. ಈಗ ಇದು ಬೆಲ್ಲ ನಾವು ಕುದಿಸಿಟ್ಕೊಂಡಿವಲ್ಲ ರೀ, ಇದನ್ನು ಹಾಕೊಂಬಿಡೋಣ ರೀ. ಈಗ ಮಿಕ್ಸ್ ಮಾಡೋಣ.
ಈಗ ಸ್ವಲ್ಪ ಮಿಲ್ಕ್ ಮೇಡ್ ಹಾಕೋಕ್ರಿ. ಮಿಲ್ಕ್ ಮೇಡ್ ಫ್ರಿಜ್ನಾಗ ಇಟ್ಬಿಟ್ಟಿನಲ್ರಿ, ನನಗೆ ಗಟ್ಟಿ ಆಗ್ಬಿಟ್ಟೈತ್ರಿ ಅದು. ಬೀಳಕ್ಕೆ ನಾ ಯಾಕಂತೈತ್ರಿ ಈಗ ಅದು. ಹೌದ್ರಿ. ಮತ್ತು ಅದು ಕುಲ್ಲ ಮಾಡಿದ್ವಲ್ರಿ, ಹಂಗಾಗಿ ಕೆಡ್ತೈತಿ ಅಂತ ಫ್ರಿಜ್ನೊಳಗೆ ಇಟ್ಬಿಟ್ಟಿದ್ದೆ ನಾನು. ಹಾಂ ಬಿತ್ರಿ. ಸ್ವಲ್ಪ ಹಾಕಿದ್ರೆ ಟೇಸ್ಟ್ ಆಗುತ್ತೆ, ಹಾಕ್ಬೇಕಂತ ನಾ ಇದು ಮಾಡಕತ್ತೀನಿ. ಮತ್ತು ದಬಕ್ಕಂತ ಅಷ್ಟು ಬೀಳ್ಬಾರ್ದು, ಭಾಳ ಆಗ್ಬಿಡತ್ತೆ ಮತ್ತು ಅದು. ಸ್ವಲ್ಪ ಮಾಡಾಕತ್ತೀನಿ ರೀ ನಾನು ಸ್ವೀಟ್. ಹಾಂ ಭಾಳ ಆತ್ರಿ ಇದೇನು. ತುಪ್ಪ ಕಾಯ್ಕಟ್ಟಿನಿ. ಇವೆಲ್ಲ ಸ್ವಲ್ಪ ಡ್ರೈ ಫ್ರೂಟ್ಸ್ ರೀ. ಒಂದು ಸ್ವಲ್ಪ ತುಪ್ಪದೊಳಗೆ ಕರ್ಕೊಂಡು ಈ ಸ್ವೀಟ್ನೊಳಗೆ ಹಾಕೊಂಬಿಡಣ ರೀ. ಈಗ ನೋಡಿರಿ, ಒಂದು ಫ್ರೈ ಮಾಡಿ ಹಾಕಿದರೆ ಮಸ್ತಾಗಿ ಸ್ವೀಟ್ ರೆಡಿ ಆತ್ರಿ ನಮ್ದು ಈಗ ಮಧ್ಯಾಹ್ನ ಊಟಕ್ಕೆ. ಸ್ವಲ್ಪ ಜಾಸ್ತಿನ ಪುಡಿ ಮಾಡಿಬಿಟ್ಟೇನಿ ರೀ ಅವ್ನ ಅಮ್ಮಾಗಂದ್ರೆ ಅಲ್ಲಿ ಬರ್ತಾವೆ ಅಂತೇಳಿ ಅಂದ್ರೆ ಜಾಸ್ತಿನ ಪುಡಿ ಆದ ಜಾಸ್ತಿನೂ ಫ್ರೈ ಆದವೇನು ರೀ ಅವು. ಹೆಂಗೈತೆ ಬೆಲ್ಲ ಹಾಕಿ ಮಾಡೀನಿ ರೀ ಒಂದು ಸ್ವೀಟ.
ಮಸ್ತ್ ಆಗೈತಿ ಬೇವ, ಭಾಳ ರುಚಿ ಆಗೈತಿ.
ಚಲೋ ಐತೇನು ರೀ? ಇವ ಸ್ವೀಟ್ ಭಾಳ ಆತ ನಮ್ಮ ಅಮ್ಮದ.
ಇಲ್ಲ, ಭಾಳ ರುಚಿ ಆಗೈತಿ.
ನಾನಂತ ಇನ್ನೊಂದು ಸ್ವಲ್ಪ ಹಾಲು ಬೇಕ್ರಿ ಅದಕ್ಕೆ. ಈಗ ಹಾಲಿಲ್ಲ ಅಂತ ಸುಮ್ಮನೆ ಇಟ್ಟು ಬಂದೀನಿ ರೀ ಈಗ ಅದನ್ನು.
ಹ್ಞೂ,
ಇವ್ರು ತೊಗೊಂಬಂದ್ರಂದ್ರೆ ನೀವು ಚಲೋ ಆಗೈತ್ರಿ.
ಚಲೋ ಆಗೈತಿ,
ನಮ್ಗೆ ಸ್ವೀಟ್ ತಿನ್ನಂಗಿಲ್ಲ, ಏನೋ ನಂಗೆ ಹೋಗೋವಲ್ತಮ್ಮ ಅದು.
ಮಸ್ತ್ ಆಗೈತಿ.
ಬೆಲ್ಲ ಹಾಕಿ ಮಾಡೀನಿ ರೀ ಇವತ್ತು. ಒಡ್ದವ ನಮ್ಮ ಹಾಲು ಅದು ಒಡ್ದಲ್ಲಲ್ರಿ, ಚಲೋ ಆಗ್ಯಾವ ರೀ.
ಬೆಲ್ಲದ. ಹ್ಞೂ,
ಎಲ್ಲ ಕುದ್ದಿದ ಮೇಲೆ ಲಾಸ್ಟ್ಗೆ ಹಾಕೀನಿ ರೀ ಅದು ಬೆಲ್ಲ.
ಚಲೋ.
ಸ್ವೀಟ್ ಅದೆಲ್ಲ ಉಂಡ್ರಮ್ಮ, ಅನ್ನ ಒಲ್ಲೆ ಅಂತ ಹೇಳಿದ್ರಿ. ಸ್ವೀಟ್ ಚಲೋ ಆಗಿತ್ತು ರೀ. ನಮ್ಮ ಮನೇಲಿ ಹಾಲು ತೊಗೊಂಬಂದ್ರೆ ಹಾಲು ಹಾಕೊಂಡು ಕುಡಿದೆ ರೀ ನಾನು. ಈಗ ಬಟ್ಟೆ ತೊಳಿಬೇಕು ನೋಡಿರಿ. ಬಟ್ಟೆ ಒಂದು ತೊಳೆದು ನಾನು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಡ್ತೀನಿ ರೀ. ಹ್ಞೂ ಇಲ್ಲಿ ನೋಡ್ರಿಪ್ಪ, ನಮ್ಮ ಆಸಿಪ ಇದನ್ನು ತೊಗೊಂಬಂದಾನ್ರಿ ಬಂಗಾರಿ ದುಡುದು.
ಹಾಂ, ಹೇಳ್ಬೇಕ ಬೇಡ ಬಂಗಾರ.
ಹೇಳ್ಬೇಕು ತಗೋರಿ, ಬಂಗಾರ ತೋರಿಸ್ಬೇಕ ಬೇಡ ಅಂತಾರೆ ಅಮ್ಮ. ಬಂಗಾರ ಯಾಕೆ ತೋರಿಸ್ಬಾರ್ದ್ರಿ? ಬಂಗಾರ ತೊಗೊಂಬಂದು ತೋರಿಸ್ಬೋದ್ರಿ. ನಾವೇನು ತೊಗೊಂಡಿವಿ ಅಂತಂದು ತಡ್ರಿ, ಏನು ತೊಗೊಂಬಂದ ನಾವು ಅಂತಂದು ತೋರಿಸಿ ನಿಮ್ಗೆ. ಮೊದಲು ಇದು ನೋಡ್ರಿ ಲಾಕೆಟ್ ರೀ, ಅದ್ರೊಳಗೆ ಹಾಕೋದು ತೆಗಿಯಕ್ಕೆ ಬರಲ್ತ್ರಿಪ್ಪ ಅದು. ಇದು ನೋಡ್ರಿ ಇಲ್ಲಿ ಕಾಣಿಸುತ್ತೇನ್ರಿ ನಿಮ್ಗೆ? ಎಂಥ ಮಕ್ಕ ತೊಗೊಂಬಂದ ನೋಡ್ರಿ ಇಲ್ಲಿ ನೋಡಿರಿ. ಇದನ್ನು ತೊಗೊಂಬಂದಾನ್ರಿ ಲಾಕೆಟ್ ರೀ ಇದು. ಆಮೇಲೆ ಅದಕ್ಕೆ ಹಾಕಕ್ಕೆ ಚೈನ್ ಬೇಕಲ್ರಿ, ಚೈನ್ ತೊಗೊಂಬಂದಾನ್ರಿ. ಅದೇ ರೀ. ಹ್ಞೂ ಗೋಲ್ಡ್ ಚೈನ್ ನೋಡ್ರಿ, ನನ್ನ ಮಗ ದುಡೋದು ಸ್ವಂತ ತಾನು ತೊಗೊಂಡ ನೋಡ್ರಿ. ಹೆಂಗೈತೆ ನೋಡ್ರಿ ಇದು, ಎಷ್ಟು ಚಂದ ಐತ್ರಿ. ಹ್ಞೂ ಹೇಳ್ತಾನೆ ರೀ ಮತ್ತು ಮೊನ್ನೆ ಹಬ್ಬದೊಳಗೆ ಅವ್ರ ದಾದಿದ್ರಿಗೆ, ದಾದಿ ನಾನೇ ದುಡ್ದು ನಾನಾ ಸ್ವಂತ ದುಡ್ಡಿಲಿಂತ ಈ ಸರ ನಾನು ಬಟ್ಟೆ ತೊಗೊಂಡು ನೋಡಿ ಅಂತ ಅಂತ ಅವ್ರ ದಾದಿ ಅಂತ ಎಷ್ಟಾಗಲ ಹಿಗ್ಗಿದ್ರು. ಮತ್ತು ಈಗ ಚೈನ್ ತೊಗೊಂಬಂದಾಗಂತ್ರ ಮತ್ತೊಂದು ಎಷ್ಟಾಗಲ ಹಿಗ್ಗ್ಯಾರಿ ಅವ್ರ ದಾದಿ ರೀ. ನೋಡ್ರಿ ಹೆಂಗೈತ್ರಿ.
ಚಂದ ಐತಿ. ಮತ್ತು ರೀ ಇವು ಬಂಗಾರದ್ದು ಏನಲ್ಲ ರೀ, ಇವು ಇವು ಮೀಶೋ ಒಳಗೆ ಆರ್ಡ್ರ್ ಮಾಡಿದ್ದೆ ರೀ, ಬಂದರು ಅವು ಈಗ ಈಗ ಬಂದು. ಇದೇನಪ್ಪ ಏನೋ ಬಂತಲ್ಲ ಅಂತ ಅಂದ್ಕೊಂಡೆ ನಾನು. ಮೊನ್ನೆ ದುಡ್ಡು ಕೊಟ್ಟಿದ್ದಾರೆ ಅದ್ರದ್ದು, ಬರ್ತಮ್ಮ ತಗೋ ಅಂಥೇಳಿ ಅಂದು ಹ್ಞೂನಪ್ಪ ಅಂತ ಹೇಳಿದ್ದೆ ರೀ. ತೊಗೊಂಡ್ರೆ ಇದು ಆದರೆ ಚೈನ್ ಚೆನ್ನಾಗೈತಿ, ಆದರೆ ಲಾಕೆಟ್ ಯಾಕೋ ಹಿಡಿಸ್ಲಿಲ್ಲ ರೀ ನನಗೆ. ಯಾಕಂತ ಹೇಳಿದ್ರೆ ಯಾವ ಥರ ಐತೆ ನೋಡ್ರಿ ಇದು ಲಾಕೆಟ್ ರೀ, ಇದು ಲಾಕೆಟ್ ಹಿಡಿಸ್ಲಿಲ್ಲ ರೀ. ಇದು ಚೆನ್ನಾಗೈತೆ ರೀ, ಚೈನ್ ಚೆನ್ನಾಗೈತ್ರಿಪ್ಪ, ಚೈನ್ ಅಡ್ಡಿ ಇಲ್ಲ. ನಾನು ಇದನ್ನು ತೆಗೆದು ಇಟ್ ಇಡ್ಬೇಕಂತ ಮಾಡೀನಿ ರೀ, ಅದ್ರ ಜೋಡಿ ಬಂದಿಲ್ಲ ಅಂತ ಅನ್ಬೇಕಂತ ಅನ್ಕೊಂಡಿನಿ ರೀ. ಆದ್ರೆ ಅವ ಏನು ಮಾಡ್ತಾನೋ ಗೊತ್ತಿಲ್ಲ ರೀ. ಒಂದೇ ಹಾಕಿ ಇಟ್ಟಿರ್ತೀನಿ ನಾನು, ನಿಂದು ಆರ್ಡ್ರ್ ಬಂದೈತೆ ನೋಡಪ್ಪ ಅಂತ ಹೇಳಿ ಕೊಡ್ತೀನಿ ರೀ ಇದನ್ನೊಂದು. ಯಾಕಂದ್ರೆ ಇದು ಒಂಥರ ರಾವ್ ರಾವ್ ಐತ್ರಿಪ್ಪ, ಇದು ಹಿಂಗೈತ್ರಿ ಇದು. ಅದಕ್ಕೆ ನೋಡೋಣ ರೀ, ಅವ ಏನು ಜಾಸ್ತಿ ಕಡೆ ಮತ್ತೆ ಸಿಟ್ಟು ಮಾಡಾಕತ್ನು ಕೊಟ್ಬಿಡ್ತೀನಿ ರೀ. ಸುಮ್ಮನೆ ಆದ್ನ ಅಷ್ಟಕ್ಕೆ ಮತ್ತೆ ಮತ್ತೊಂದಿಲ್ಲ ಆರ್ಡ್ರ್ ಮಾಡ್ತಾನೇನು ರೀ, ಮತ್ತೆ ಬಂದಿಲ್ಲ ಅಂತ ತಡಿ ಅಂತೇಳಿ ಅಂದ ನೋಡೋಣ ರೀ ಏನಂತಾನೆ. ಇದು ಬೇರೆನೇ ಇಡ್ತೀನಿ ರೀ, ವಾಪಸ್ ತೆಗೆದು ಇಡ್ತೀನಿ ರೀ ಇದನ್ನು. ಇದು ನನ್ನ ಕಡೆ ಇಟ್ಕೊಂಡು ಬಂದು ಅಂತ ಹೇಳಿದ್ರೆ ಅದನ್ನೊಂದು ಕೊಡ್ತೀನಿ ರೀ. ನಿಂದು ಇದು ಬಂದು ನೋಡಪ್ಪ ಆರ್ಡ್ರ್ ಅಂತಂದು ಹೇಳ್ತೀನಿ ರೀ, ಏನಂತ ನೋಡೋಣ ರೀ. ಹಿಂಗೆ ಪ್ಯಾಕ್ ಮಾಡಿಡ್ತೀನಿ ರೀ ಅದನ್ನು. ಸ್ವಲ್ಪ ಸ್ವೀಟ್ ಹಾಕೊಂಬಂದಿರ, ಬಟ್ಟೆ ತೊಳೆದು ಹಾಕಿ ಹೊಟ್ಟೆ ಹಸ್ವಾದಂಗೆ ಆಕತ್ತೆ. ಆಗಲೇ ಸ್ವಲ್ಪ ಕುಡಿದ್ದೆ ರೀ ಸ್ವೀಟ್, ಮಕ್ಳು ಕುಡಿಯಂಗಾಗಲ್ಲ ನನಗೆ. ಬೆಕ್ಕಿಗೆ ಹಾಕೀನಿ ರೀ ನಾನು. ಬೆಕ್ಕು ನೋಡ್ರಿ ಕುಡಿಯಾಕೈತೆ ನಮ್ಮ ಬೆಕ್ಕು. ಇಲ್ಲೇ ಇಟ್ಕೊಂಡು ಹೋದೇನಿ ರೀ, ನಮ್ಮ ಆಸಿಫ್ ಬಂದಿಲ್ಲ ರೀ, ಎಲ್ಲೇ ಹೋಗ್ಯಾನ. ಬಂದ ಮೇಲೆ ಕೊಡ್ತೀನಿ ರೀ. ಆ ಲಾಕೆಟ್ ತೆಗೆದಿಟ್ಟೀನಿ ರೀ ಅದನ್ನು. ಆರೆ ತೆಗೆದು ಇತ್ತ ತಗೋ, ಇಲ್ಲಿ ಕೂತಂದು ತೆಗಿ ಅದನ್ನು. ಎಂತ ಐತೆ ತೋರ್ಸು ನಮ್ಗೊಂದಿಟ್ಟು. ಕೆಳಗೆ ಕುಂದ್ರ, ಕೆಳಗೆ ಕುಂದ್ರ, ಕುಂದ್ರ ಆಸಿಫ ಕೆಳಗೆ.
अಯ್ಯೋ छोटा है तो नहीं मैं।
ಬಡವನ ಹತ್ತಕ್ಕೆ ಸಣ್ಣದು ಐತೆ ಅಂತ್ರಿಪ್ಪ ಅದು. ಹೆಂಗೈತಿ? ಮಸ್ತ್ ಐತಲ್ಲ, ಚಂದ ಐತಿ ನೋಡಿ.
हम्म। बंद करो बस।
ಇರ್ ತಗೋ ತೋರ್ ನೋಡಿ, ನೀನು ಹಾಕ್ಯ ನೋಡ್ತೀನ.
नहीं नहीं वाले ना।
ಹಾಂ, ಎರಡು ನೂರು ರೂಪಾಯಿ ನೋಡ್ರಿಪ್ಪ ಅದ್ರ ಪ್ರೈಸ್ ರೀ. ಎರಡು ನೂರ ನಾಲ್ಕು ರೂಪಾಯಿ ರೀ. ಮ್ಯಾಲೆ ನಾಲ್ಕು ರೂಪಾಯಿ ನಾ ಕೊಟ್ಟೆ, ಎರಡು ನೂರು ರೂಪಾಯಿ ಅವ ಕೊಟ್ಟಿದ್ದಾರೆ ನನಗೆ. ನಾಲ್ಕು ರೂಪಾಯಿ ಅವ ಕೊಡ್ತಿದ್ದ ಅದನ್ನ.
ಕೊಡ್ತೇನೆ.
ಕೊಡ್ತೀಯಾ? ಹ್ಞೂ, ಕೊಡ್ತಾನಂತ್ರಿ. ಅಯ್ಯೋ ರಿಟರ್ನ್ ಮಾಡ್ತೀನಿ ಅಂತ ಅನ್ನಕತ್ತಾನ ರೀ ಅವ, ಸಣ್ಣದಾಕೈತಿ ಅಂತಂದು. ಇಲ್ಲ ಆಸಿಫ, ಚೆನ್ನಾಗೈತಿ, ಬೇಕಾ ನೀನು ಮತ್ತೊಂದು ತೊಗೊಂತಿಂತಿ. ಇರಲಿ, ಸಣ್ಣ ಇರ್ಬೇಕು ದೊಡ್ಡ ಇರ್ಬೇಕು. ಚಂದ ಕಾಣಿಸ್ತೈತಿ ಅದು, ಡಿಸೈನ್ ಚೆನ್ನಾಗೈತೆ ಅದು ಅದ್ರದ್ದು. ಆದ್ರೆ ಮಸ್ತ್ ಐತಿ, ಬಳ್ಳಿ ಬಳ್ಳಿಗತಿ ಎಲ್ಲಿ. ಹ್ಞೂ ಮತ್ತೆ ಸಾಕಪ್ಪ. ನೋಡು ನೋಡ್ರಿ ಎಷ್ಟು ಚಂದ ಆತ, ಕಮೆಂಟ್ ಮಾಡಿ ಹೇಳ್ರಿಪ್ಪ ಹಂಗೆ ಹೆಂಗೆ ಕಾಣಕೈತೆ ಅಂತ ಹೇಳ್ದು. ಹ್ಞೂ ಮತ್ತೆ ಕೈ ತೆಗಿಲ್ಲ ಅದನ್ನ. ನೋಡ್ರಿ ಎಷ್ಟು ಚಂದ ಕಾಣಕತ್ರಿ, ಸಚ್ಚಿ ಕವಿ ಮಸ್ತ್ ದಿಸ್ರ. ಅಚ್ಚ ಅಚ್ಚ ಬರೀ ಎರಡ್ನೂರು ರೂಪಾಯ್ದಾಗ ಏನು ಬರ್ಬೇಕಂತ ದೊಡ್ಡದು ಇದು ಬಂದು ನೋಡು. ಅವ್ರ ದಾರಿಗೆ ತೋರ್ಸೋಕೆ ಹೋಗ್ಯಾನ್ರಿ. ಅದು ಇದು ಕೇಳಿದ್ರಿಪ್ಪ ಅವ್ರು ಲಾಕೆ ಲಾಕೆಟ್ ರೀ. ಆದ್ರೆ ಅದು ವಾಪಸ್ ಮಾಡ್ಬೇಕಂತಂದ್ರೆ ಅದನ್ನ ಕೊಡಬೇಕಲ್ರಿ ನಾನು. ನೋಡಣ್ರಿ ಏನು ಮಾಡ್ತಾನೆ ಏನ್ರಿ, ಯಾಕಂದ್ರೆ ಅದು ಚಂದ ಇಲ್ರಿಪ್ಪ ಲಾಕೆಟ್, ಒಂಥರ ಇದು ಮೊಕ್ಕದ್ದೈತ್ರಿ ಅದು. ಹೆಂಗೈತಂತ ದಾದಿ ಹೆಂಗಂದ್ರೆ?
ಚಲೋ ಇಲ್ಲ, ಚಲೋ ಇಲ್ಲ.
ಏಯ್ ಯಾಕೆ ಚಲೋ ಇಲ್ಲ ಅಂತಾರಲ್ಲ, ಹಾಕಿಟ್ಬಿಡು ಅದ್ರೊಳಗೆ.
ಮಸ್ತ್ ಐತಿ. ರಿಟರ್ನ್ ಮಾಡಲ್ಲದಿಲ್ಲ?
ಹ್ಞೂ.
ಮಾಡಲ್ಲ. ಹ್ಞೂ, ಚಲೋ ಐತಿ ಬಿಟ್ಬಿಡು. ತೆಗೆದು ಟೈಮ್ ಐದು ಗಂಟೆ ಆಗಿ ಬಂತ್ರಿ. ಸುಲ್ತಾನ ಬಂದೆ.
ಹ್ಮ್.
ಆಸಿಫ್ ಇದನ್ನು ತೋರಿಸಿ ನನ್ನ ಚೈನ್, ಬಂಗಾರ ಚೈನ್ ತೊಗೊಂಬಂದನಲ್ಲ ಅವ್ನು.
ಎಲ್ಲಿ ತೋರ್ಸಲ್ಲ?
ತೋರಿಸಿಲ್ಲ ನಿನಗೆ? ಐ ತೊಗೊಂಬಂದಾನ.
ಬಂಗಾರದ ಕರೆದು.
ಹ್ಞೂ ಹ್ಞೂ ಖರೇ ಅಂದ್ರನ. ಎಲ್ಲಿ ಇಟ್ಟಾನ?
ಹಾಂ,
ಅಲ್ಲೇ ಒಳಗೈತೇನ, ಏನ ತೆಗಿಟ್ಟಾನ ಗೊತ್ತಿಲ್ಲಪ್ಪ.
ಎರಡು ನೂರು ರೂಪಾಯಿ ಕೊಟ್ಟು ತಗೊಂಡ್ ನಾನು ಬಂಗಾರದ್ದು.
ಮಸ್ತ್ ಐತಿ.
मोठा मोठा ना
ಹ್ಞೂ,
ಅಗಿತಾಗ ಮೊಟಾವನ.
ಇನ್ನೂ ಮೋಟ ಬೇಕ್ರೆ?
मोटाना
ಹ್ಞೂ,
ಹೋಗ್ರಿ
रख ले बा पतलाच
ಇದು ದಪ್ಪ ಆಗ್ಬೇಕು, ಇದು ದಪ್ಪ ಇರ್ಬೇಕು.
ನೋಡ್ರಿ.
ऊपर बुड्ढी
ಹ್ಞೂ, ನೋಡು
ಹ್ಞೂ, ಮಸ್ತ್ ಆತು ಬಿಡ್ರಿ.
ಹಾಕ್ಯಂತ ಹೊಂಟ್ಬಿಟ್ರ.
ಅದ್ರ ಲಾಕೆಟ್ ನೋಡ್ರಿ ಅಂತೀರಿ ನೀವು. ಲಾಕೆಟ್ ತೋರಿಸಿಲ್ರಿ ನಾ ಅವಂಗ ಅದನ್ನ.
ಹಾಂ
ಹಾಂ ಹಾಂ ಅದು ಚಲೋ ಇಲ್ರಿ, ತೆಗಿಟೀನಿ.
ಹ್ಞೂ
ಅಲ್ಲೇ ಐತೆ ನೋಡಿ ಸುಲ್ತಾನ, ಅಲ್ಲಿ ಇಟ್ಟಿನಿ ಅದನ್ನ. ಅವ್ನಿಗೆ ಹೇಳಿನೂ ಇಲ್ಲ ಮತ್ತೆ ಹೇಳ್ಬೇಡ ಸುಲ್ತಾನ್ ಮತ್ತೆ ನೀನು.
ಎಲ್ಲಿ ಬಂಗದ?
ಅವೇ ನಾನು ವಿಡಿಯೋರ ನೋಡಂಗಿಲ್ಲ. ಅಲ್ಲೇ ಟಪ್ಪು ಒಳಗೆ ಇಟ್ಟಿ ನೋಡು ಹಿಂದೆ.
ಹ್ಮ್.
ಹಾಂ,
ಅಯ್ಯೋ ಸಿಂಹ
ರಾವ್ ರಾವ್ ಐತದ. ಅದಕ್ಕೆ ಅವ್ನು ತೋರಿಸಿಲ್ಲ, ಅವ್ನು ಕೇಳೂ ಇಲ್ಲ ಮತ್ತೆ ಅದನ್ನ.
ಹ್ಞೂ
ಹಂಗೆ ಒಂದು ನಮ್ನಿ ಇದ್ರ ಮಕ್ಕದ್ದಂಗೆ ಐತ್ರಿಪ್ಪ ಅದು.
ಹೌದಾ?
ಸಿಂಹ
ಹ್ಞೂ,
ये तो बोलते नहीं सोना से बोलते नहीं से अलग जाता है।
ತೆಗೆದು ಇಟ್ಬಿಡು ಸುಲ್ತಾನ, ಅವ್ನು ತೋರ್ಸಕ್ಕೆ ಹೋಗ್ಬೇಡ ಅವಂಗ.
ಕಲರ್ ಹಾಕೈತಿದು.
ಅದ ತೆಗೆದು ಇಟ್ಬಿಡು ಆ ಕಡೆ, ಬೇಡ ಅಮ್ಮಗೆ ತೋರ್ಸೇನಿ.
ಲಾ ದೇಖಿಂಗ ಯಾ ಇವ
ಅದು ನೋಡಮ್ಮ ಮಕ್ಕ ನೋಡ್ರಿ.
ಹೌದಲ್ಲ, ಅದ್ರ ತಳಗ ಇದು ಚೈನ ತಳಗ ಬಂದಿತ್ತು.
ಹ್ಞೂ, ಅದ್ರ ಕೆಳ ಹಾಕ್ಯಾಳ. ಹಾಂ ಹಾಕ್ಯಾಳದದ್ರಿ ಅದು. ಅದು ಬೇರೆ ಬಂದದ್ದು ಕೊಟ್ಟದ್ರಿ ಅವ್ರು. ನಾ ಅದನ್ನು ತೋರಿಸಿ ಅಲ್ಲಮ್ಮ ಅವಂಗ.
ಹ್ಞೂ,
ಹೆಂಗೈತೆ ನೋಡ್ರಿ ಅದು. ಚಲೋ ಆಯ್ತು ಬಿಡ್ರಿ.
ರಾವ್ ರಾವ್.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರೆಯಕ್ಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.